ಇಂದಿನ ರಾಜಕಾರಣಿಗಳಿಗೆ, ಯುವ ಮುಖಂಡರಿಗೆ ಏನು ಸಲಹೆ ಕೊಡ್ತೀರಿ ಈ ಮಾತಿನ ವಿಚಾರದಾಗ?
ಯಾವ ಮಾತು?
ಈ ಥರ ಮಾತಾಡೋದು, ಯಾವುದೇ ಪಕ್ಷದವ್ರು ಇರಲಿ.
ಅಲ್ಲ ನೋಡ್ರಿ, ಮಾತಾಡೋದು ಸರಿ ಅಲ್ಲ ಅನ್ನೋದು ನನಗೆ ಅಷ್ಟೇ ನನ್ನ ಅಭಿಪ್ರಾಯ.
ಹಾಗೆ
ಅವ್ರದ್ದು ಇವ್ರದ್ದು ಯಾರೇ ಮಾತಾಡಿದ್ರು ಅದು ಮಾತಾಡಬಾರ್ದು ಅಷ್ಟೇ ಸಾಕು.
ಗೌರವ ಕೊಡಬೇಕು, ಮಹಿಳೆಯರಿಗೆ ಗೌರವ ಕೊಡಬೇಕು.
ಯಾರೇ ಮಹಿಳೆಯರಿರಲಿ ಗಂಡಸರಿರಲಿ ಭಾಳ ಮಾತಾಡಬಾರ್ದು. ತಪ್ಪಿದ್ದಾಗ ಅವ್ರು ಕರೆದು ಚೇಂಬರ್ನಾಗ ಅವ್ರ ಮಂತ್ರಿ ಪಂತ್ರಿ ಒಳಗೆ ಹೋಗಿ ಹೇಳ್ಬೇಕು, ನೋಡಿ ತಪ್ಪು. ಬಯಲಿಗೆ ಪಬ್ಲಿಕ್ನಲ್ಲಿ ಹೇಳೋದು ಅಷ್ಟೇ ಸರಿ ಉಚಿತ ಅನ್ಸಲ್ಲ. ಹೇಳಿ ನೆಕ್ಸ್ಟ್ ಹೇಳಿ ಬಿಟ್ಟು.
ಈಗ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಜೋರಾಗಿದೆ. ಇನ್ನೊಂದು ಕಡೆ ಇವತ್ತು ಡಿ.ಕೆ. ಶಿವಕುಮಾರ್ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ದರ್ಶನ ತಗೊಂಡು
ಸಾಹೇಬ್ರ, ನೀವು ನನಗೆ ಪ್ರಶ್ನೆ ಇದಕ್ಕೆ ಒಂದು ಒಂದು ನನಗೆ ಅವ್ರ ಸಾಹೇಬ್ರ ಪ್ರಶ್ನೆ ಕೇಳಿದ್ರು, ನಾವೇನು ಕಾಂಗ್ರೆಸ್ ಸಾಹೇಬ್ ಕೇಳಿದ್ರೆ ಹನುಮಂತ
CM 5 ವರ್ಷ ನಾನು
ಅಲ್ಲ, ಇದು ರಾಜ
ಮತ್ತು BJP ಅವರು ಅವ್ರಿಗೆ ಕೇಳ್ರಿ ಮಾರಾಯ, ಅವ್ರ ಓಟ್ ಹಾಕವ್ರು, ಅವ್ರ ಮಂತ್ರಿ ಮಾಡೋರು, ಅವ್ರು ತೆಗಿಯೋರು.
ಅಲ್ಲ ಸಾಹೇಬ್ರೆ, ಏನಾಗುತ್ತೆ ಈಗ ಈ ರೀತಿ ಕಚ್ಚಾಡೋದ್ರಿಂದ ಅಭಿವೃದ್ಧಿಗೆ?
ಅಭಿವೃದ್ಧಿಯ ಈ ಸರ್ಕಾರದಾಗ ಅಭಿವೃದ್ಧಿಯ ಎಂಥದ್ದು ಕೇಳ್ತೀರಿ ಮಾರಾಯ ನೀವು? ಈ ಸರ್ಕಾರದಾಗ ಅಭಿವೃದ್ಧಿ ವಿಚಾರ ಕೇಳಬೇಡ ನೋಡ್ರಿ. ಈ ಗ್ಯಾರಂಟಿ ಕೊಟ್ಟರು, ನಮ್ಮದೇನು ಗ್ಯಾರಂಟಿ ಬಗ್ಗೆ ತಪ್ಪು ಇದು ಏನಿಲ್ಲ, ಕೊಡಬಾರ್ದು ಅಂತೇನಿಲ್ಲ. ಆದ್ರೆ ಬಡವರಿಗೆ ಪಾಪ ಚಲೋ ಆಗ್ತದ. ಆದ್ರೆ ನಿನ್ನ ಹತ್ರ ನಿನಗೆ ನಡಿಲಕ್ಕೆ ತಾಕತ್ತಿಲ್ಲ, ನೀ ಗ್ಯಾರಂಟಿ ಕೊಡ್ತೀನಿ ಅಂದ್ರೆ ಹೆಂಗಪ್ಪ? ಆದ್ಮೇಲೆ ನಿನ್ನ ಡೆವಲಪ್ಮೆಂಟಿಗೆ ಏನು ಒಂದು ಕಲ್ಲು ಹಾಕಿದ್ರೆ, ಒಂದು ಪೂಜೆ ಮಾಡಿದ್ರೆ ಏನು ಮಾಡೀರಿ ಹೇಳ್ರಿ? 2 ವರ್ಷ ಆಯಿತು, ದಯವಿಟ್ಟು ಹೇಳಿ ನೋಡೋಣ ಅವರು. ಹಾಂ, ಬರೀ ಎಲ್ಲ ಎಲ್ಲ ದುಡ್ಡು ಬಂದದ್ದು ಎಲ್ಲ ಬಳಸಿ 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 ಗ್ಯಾರಂಟಿ. ಮತ್ತು ಇಂಥ ಪರಿಸ್ಥಿತಿ ನೀ ಗ್ಯಾರಂಟಿ ಕೊಡ್ತಿದ್ರೆ ಕೊಡ್ಬೇಕು ಯಾಕೆ ನೀನು? ನಿನ್ನ ಹತ್ರ ತಾಕತ್ತಿಲ್ಲ ಅಂದ್ರೆ ಆ ಕೆಲಸಕ್ಕೆ ಯಾಕೆ ಹೋದಪ್ಪ ನೀನು ಸಿದ್ದರಾಮಣ್ಣವ್ರ? ಹಾಂ, ಇದು ಭಾಳ ಅನ್ಯಾಯ ನೋಡಿರಿ. ಇಡೀ ಇಡೀ ಬರೀ ಬಿಜಾಪುರ ಅಥವಾ ನನ್ನ ಇಂಡಿಯಾ ಅಂತ ಹೇಳಂದ್ರೆ ಇಡೀ ರಾಜ್ಯದ ತುಂಬ ಯಾವ ಅಭಿವೃದ್ಧಿ ಕೆಲಸನೂ ಕೂಡ ಇಲ್ಲ. ನಾನು 40-45 ವರ್ಷ ರಾಜಕಾರಣ ಮಾಡೀನಿ, ಯಾವಾಗ ವೀರೇಂದ್ರ ಪಾಟೀಲ್ರ ಕಾಲದಿಂದ ಇಂಥ ಸರ್ಕಾರ ನಾವೆಂದೂ ನೋಡಲಿಲ್ಲಪ್ಪ. ಅಂತ ಇಷ್ಟು ಫಸ್ಟ್ ಟೈಮ್ ನೋಡೋದು ನೋಡ್ರಿ ಇಂಥ ಅಬರುಗೇಡಿ ಸರ್ಕಾರ.
CM ಹೇಳ್ತಾರೆ 5 ವರ್ಷ ನಾನೇ CM ಇರ್ತೀನಿ.
ಅರೆ 20 ವರ್ಷ ಇರ್ಲಾಕ ನಮಗೇನು ಮಾಡೋದು ತೊಗೊಂಡವರು ಇಡ್ತಾರ ಅವ್ರನ್ನ ಇಡ್ತಾರ ಇಡ್ತಾರ.
ಅಲ್ಲ, ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ತಗೊಂಡೇ ಮೋದಿಯವರು ಗ್ಯಾರಂಟಿಗಳನ್ನು ಕೊಟ್ಟರ ಅಂತ.
ಇಲ್ಲ ಸರ, ಮತ್ತೆ 2018ರಾಗೂ ಹೇಳಿದರು, 2018ರಾಗ ಹೇಳಿದ್ರು ಮುಂದಿನ ಮುಖ್ಯಮಂತ್ರಿ ನಾನೇ ಅಂತ.
ಈಗ ನೋಡ್ರಿ, ಅವ್ರದ್ದು ಚೇಂಜ್ ಮಾಡೋದು ಬಿಡೋದು ಅವ್ರ ಪಕ್ಷದವ್ರು ಬಿಟ್ಟದು, ಅದನ್ನೇನು ನಮಗೆ ಕೇಳಬೇಡ್ರಿ. ನಾವು ಇಷ್ಟೇ ಈ ಸರ್ಕಾರದಾಗ ಯಾವುದೂ ಒಳ್ಳೆಯ ಕೆಲಸ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅನ್ನೋದು ಅಷ್ಟು ಮಾತ್ರ ನಾವು ಹೇಳ್ತೇವೆ.
ಬಿ.ಆರ್. ಪಾಟೀಲ್ ಅವರು ಹೇಳ್ತಾರೆ, ನನ್ನ ದೋಸ್ತ ಅವರು ಸಿದ್ದರಾಮಯ್ಯ ಅವರು, ನಾನೇ ಸೋನಿಯಾ ಗಾಂಧಿ ಭೇಟಿ ಮಾಡಿಸಿದ್ದೆ, ಅವ್ರು ಲಾಟ್ರಿ ಹೊಡೆದು ಬಿಟ್ರು.
ಅದು ನಾನು ಡೌನ್ ಮಾಡ್ಬೇಕು.
ನೋಡಪ್ಪ, ಅವ್ರು ಬೆಟ್ಟ ಮಾಡಿಸ್ಯಾರೋ ಬಿಟ್ಟಾರೋ ಏನು ನಮಗಂತೂ ಏನೂ ಗೊತ್ತಿಲ್ಲಪ್ಪ. ಅವ ನನ್ನ ದೋಸ್ತ್ ಇದ್ದುದಂತೂ ಖರೆ, ನಾವು ಸಾಯಿತನ ಇಬ್ಬರು ಕೂಡೇ ಇರ್ತೇವೆ, ನಾವು ಚಂದಾಗಿರ್ತೇವಪ್ಪ. ಅದು ನನ್ನ ಮುಂದೇನು ಹೇಳಿಲ್ಲಪ್ಪ, ಇದು ತಾವು ಕೇಳಿ.
ಈ ಯತ್ನಾಳ್ ಅವ್ರಿಗೆ ಮತ್ತೆ BJP ಕರೆದು ಬಂದ್ರು.
ಸರ್, ಒಂದು ಸರ್, ಇದು ಇಲ್ಲ ಹಾಕೋರಿ, ಡೌನ್ ಮಾಡಲ್ಲ.
ಏ ಒಂದು ಪ್ಯಾಕೆಟ್. ಅಲ್ಲ.